ಜವಾಬ್ದಾರಿ ಅಂದರೆ ಒಂದು ನಂಬಿಕೆ ಮತ್ತು ಶ್ರದ್ಧೆ ಜನರ ಭಕ್ತಿ ಮತ್ತು ವಿಶ್ವಾಸ ಈ ಈ ಕೊರಗಜ್ಜನ ಮೇಲೆ ಜನರಿಗಿರುವಂಥ ಅಪಾರ ವಿಶ್ವಾಸ ನಂಬಿಕೆ ಭಕ್ತಿ ಶ್ರದ್ಧೆಗೂ ಎಲ್ಲೂ ತೊಡಕಾಗದ ರೀತಿಯಲ್ಲಿ ಈ ಸಿನಿಮಾವನ್ನು ಜನರ ಮುಂದೆ ಇಡುವಂತಹ ಒಂದು ದೊಡ್ಡ ಚಾಲೆಂಜಿಂಗ್ ಅದೊಂದು ಜವಾಬ್ದಾರಿ ರೂಪದಲ್ಲಿ ನನಗಿತ್ತು ಆ ಕೊರಗಜ್ಜನ ಆಶೀರ್ವಾದದಿಂದ ಮತ್ತು ಎಸ್ಪೆಷಲಿ ನನ್ನ ಪ್ರೊಡ್ಯೂಸರ್ ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ತ್ರಿವಿಕ್ರಮ್ ಸಪಲ್ಯ ಮತ್ತು ವಿದ್ಯಾಧರ್ ಶೆಟ್ಟಿ ಇವರಿಬ್ಬರು ಈ ಸಿನಿಮಾಕ್ಕೆ ಒಂಥರ ಎಡಬಲ ಭುಜ ಇದ್ದಾಗಿ ಇದ್ಕೊಂಡು ಈ ಸಿನಿಮಾ ಮುಗಿಸುವಲ್ಲಿ ನಮಗೆ ನನ್ನ ಜವಾಬ್ದಾರಿಯನ್ನು ಮುಗಿಸುವಲ್ಲಿ ನಮಗೆ ಅವ್ರು ಸಪೋರ್ಟ್ ಮಾಡಿದ್ದಾರೆ ಹನ್ನೆರಡನೇ ಶತಮಾನದ ಕತೆ ಎಂಟನೇ ಶತಮಾನ ಅಂದರೆ ಹನ್ನೆರಡನೇ ಶತಮಾನದ ಕತೆ ಎಂಟುನೂರು ವರ್ಷಗಳ ಹಿಂದೆ ಆ ಜೀವನ ಪದ್ಧತಿ ಜನರ ಜೀವನ ಪದ್ಧತಿ ಹೇಗಿತ್ತು ಅವರ ಜೀವನ ಶೈಲಿ ಹೇಗಿತ್ತು ಅವರ ಬಟ್ಟೆ ಬರೆಗಳೇನು ಅವ್ರು ಹಾಕ್ಕೊಳ್ತಿರುವಂಥ ಆಭರಣಗಳೇನು ಅವ್ರು ತಿನ್ನುವಂಥ ತಿಂಡಿ ಈಗಿಲ್ಲೇ ನಾನು ಆಮೆ ಪದಾರ್ಥ ಯೂಸ್ ಮಾಡಿದ್ದೇನೆ ಪ್ರತಿ ಇದರಲ್ಲೂ ಅವು ಕೊರಗಜ್ಜಿನಿಗೆ ಆಮೆ ಪದಾರ್ಥ ಈಗ ನೋಡು ಅವರಿಗೆ ಆಮೆ ಪದಾರ್ಥ ಅಂತ ಆಮೆ ಪದಾರ್ಥ ತುಂಬ ಇಷ್ಟ ಆಮೇಲೆ ಸಾಂಬಾರು ಆಮೆ ಆಮೆ ಪಲ್ಯ ನಾವೇನು ಮೀನು ತಿಂತೀವಿ ಅವರು ಆಮೆ ತಿಂತಾರೆ ಇದೆಲ್ಲ ಸ್ಟಡಿ ಮಾಡಿ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ ಸೊ ಅದನ್ನೆಲ್ಲ ತಿಳ್ಕೊಂಡ ಮೇಲೆ ನಾನು ಸಿನಿಮಾ ಮಾಡಲಿಕ್ಕೆ ಸ್ಕ್ರಿಪ್ಟನ್ನು ರೆಡಿ ಮಾಡಿ ಹೋದೆ ಆದರೆ ಸ್ಕ್ರಿಪ್ಟ್ ರೆಡಿ ಮಾಡಿ ಸಿನಿಮಾಕ್ಕೆ ಇನ್ನೇನು ಒಂದು ತಿಂಗಳು ಇರಬೇಕಾದ್ರೆ ಕೊರಗ ಕಮ್ಯುನಿಟಿ ಇರೋದನ್ನು ಮತ್ತೆ ಮೀಟ್ ಆಗುವಾಗ ಅವ್ರು ಹೇಳಿದ್ರು ಈ ಕತೆ ಅಲ್ಲ ಹೀಗಿರೋದಲ್ಲ ನಿಜ ಕತೆ ಈ ಥರ ಇದೆ ಅಂತ ಹೇಳುವಾಗ ಮತ್ತೆ ಆ ಕತೆ ಹೇಳಲಿಕ್ಕೆ ನೀವು ಸಿನಿಮಾ ಮಾಡಿದ್ರೆ ಏನು ಮಾಡ್ತೀರಿ ಹೇಳ್ತೀರಿ ಕೊರಗಜ್ಜನಿಗೆ ಏಳು ಹೆಂಡತಿ ಇದ್ದಾರೆ ಅಂತ ಬರಿತೀರಿ ನಾಟಕಗಳೆಲ್ಲ ಹಾಗೆ ಮಾಡಿದಿರಿ ಅಲ್ಲ ಅಥವಾ ನಾನು ನಾನೇ ಇಲ್ಲಿ ಕೊರಗಜ್ಜನ ದೇವಸ್ಥಾನಕ್ಕೆ ಕುತ್ತಾರ ಹತ್ರ ಹೋದಾಗ ಎರಡು ಸಮಾಧಿಗಳಿದ್ದರು ಕೊರಗಜ್ಜನ ಹೆಂಡತಿ ಅಂತ ಹೇಳ್ತಾಯಿದ್ರು ಸೊ ಜನರಿಗೆ ಈ ಥರ ಭಾಳಷ್ಟು ತಪ್ಪು ಕಲ್ಪನೆಗಳಿದೆ ಬರೆದಿರೋಂತಹ ಲಿಟ್ರೇಚರ್ ಕೂಡ ತಪ್ಪಾಗಿತ್ತು ಸೊ ಅದರ ಬಗ್ಗೆ ಆ ಕೊರಗ ಕಮ್ಯುನಿಟಿ ಅವರಿಗೆ ಕೊರಗ ಜನಾಂಗದವರಿಗೆ ತುಂಬ ನೋವಿದೆ ಅವರು ಆಮೇಲೆ ಹಾಗಾದರೆ ನಾನು ಇವ್ರಿಗೆ ಹೇಳಿದೆ ಸರ್ ನಿಮ್ಮ ಸ್ವಂತ ನಿಜ ಕತೆ ಹೇಳಿ ಇಷ್ಟು ವರ್ಷ ಯಾಕಂದ್ರೆ ಅವ್ರು ಅವರ ಈಗಲೂ ಇದ್ದಾರೆ ಅವರು ಇಲ್ಲ ನಾವು ಹೇಳಿದ ರೀತಿಯಲ್ಲಿ ಸಿನಿಮಾ ಮಾಡ್ತೀರಾ ನೀವು ಚೇಂಜ್ ಮಾಡ್ತೀರಿ ಇನ್ನೇನು ಒಂದು ತಿಂಗಳಿಗೆ ಶೂಟಿಂಗ್ ಹೋಗ್ತೀವಿ ಖಂಡಿತ ಸರ್ ಅದು ಆ ಥರ ಅದು ನಿಜವಾಗಿರೋ ನಿಜ ವಿಚಾರ ತಿಳಿಸ್ಬೇಕು ಸರ್ ನಿಮಗೆ ಅದಕ್ಕೋಸ್ಕರ ಅವರೊಂದು ಪೂಜೆ ಅರೇಂಜ್ ನನಗೆ ಕರೆದ್ರು ರಾತ್ರಿ ಒಂದು ಹನ್ನೆರಡು ಒಂದು ಹನ್ನೊಂದು ಹನ್ನೊಂದವರೆಗೆ ಪೂಜೆ ಅರೇಂಜ್ ಮಾಡಿದ್ರು ಕತ್ತಲೆ ದೀಪಗಳ ಬರೀ ದೀಪದ ಬೆಳಕಲ್ಲಿ ದೊಡ್ಡ ದೊಡ್ಡ ಡ್ರಮ್ಸ್ ಗಳನ್ನ ಆಮೇಲೆ ಅವರು ಹೇಳಿದರು ಈ ಪೂಜೆ ಆದಮೇಲೆ ಒಂದು ವೀಳ್ಯದೆಲೆಯನ್ನು ಮೇಲೆ ಹಾರಿಸಿದರು ವೀಳ್ಯದೆಲೆ ಅಂಗಾತ ಬಿದ್ದರೆ ನಿಮ್ಗೆ ಅಷ್ಟೇ ಕತೆ ಹೇಳ್ತೇವೆ ಅದು ಅವ್ರು ಕೌಚಿ ಬಿದ್ದರೆ ನಿಮಗೆ ಕತೆ ಹೇಳೋಲ್ಲ ಅಂತ ಸೊ ನಾನು ಕೊರಗಜ್ಜನ ಆಶೀರ್ವಾದನ ಮೇಲಿತ್ತು ಎಲೆ ಅಂಗಾತವಾಗಿತ್ತು ಆಮೇಲೆ ಅವರು ಕತೆ ಹೇಳಿದರು ಅವರು ನಿಜ ಕತೆ ಹೇಳಿದ ಮೇಲೆ ನಾನು ಮತ್ತೆ ಚಿತ್ರೀಕರಣನ ಮುನ್ ಮೂರು ತಿಂಗಳು ಮುಂದಿದ್ದು ಒಂದು ಮುಂದೂಡಬೇಕಾಗಿ ಬಂತು ಯಾಕಂದ್ರೆ ಮತ್ತೆ ಒಂದೆರಡು ತಿಂಗಳು ನಂಗೆ ಸ್ಕ್ರಿಪ್ಟಿಂಗ್ ಟೈಮ್ ಈಗ ಆಗೋ ಕೂಡ ಮತ್ತೆ ಚೆನ್ನಾಗಿ ಸರ್ ಸರ್ ತೃಪ್ತಿ ಅನ್ನುವಂಥದ್ದು ಮನುಷ್ಯರಿಗೆ ಸಿಗೋದು ಕಷ್ಟ ನಮ್ಗಂತೂ ಯಾವುದೇ ಇದ್ರಲ್ಲೂ ತೃಪ್ತಿ ಸಿಕ್ಕಿಲ್ಲ ಇದುವರೆಗೂ ನನ್ನ ನ್ಯಾಯ ನ್ಯಾಯ ಒದಗಿಸಲಿಕ್ಕೆ ಬಹಳ ಪ್ರಯತ್ನ ಮಾಡಿದ್ದೇನೆ ಆಮೇಲೆ ಬೇರೆ ಬೇರೆ ಲಿಮಿಟೇಷನ್ಸ್ ಇತ್ತೆ ಸರ್ ನಮ್ಗೆ ನಾನು ಹೇಳೋದಂತ ಈಗ ಅಟ್ಯಾಕ್ ಮಾಡಿದ್ರಿಂದಾಗಿ ನನಗೆ ಒಂದು ಗಣೇಶಾಚಾರ್ಯ ಬಾಲಿವುಡ್ ಆ್ಯಕ್ಟರ್ ಮತ್ತು ಕನ್ನಡದ ಶುಭಾ ಅವರಿದ್ದರು ಅದು ಎರಡು ದಿನ ಸಾಂಗ್ ಮಾಡಿ ಎರಡನೇ ದಿನ ಅಟ್ಯಾಕ್ ಆಯಿತು ಸೊ ಆ ಸಾಂಗ್ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ ಸೊ ಎಲ್ಲೋ ಒಂದು ಕಡೆ ನೋವಿದೆ ಆಮೇಲೆ ಪ್ರೊಡ್ಯೂಸರ್ಗೆ ಅಷ್ಟು ವೇಸ್ಟ್ ಆದಾಗ ದುಡ್ಡು ಅರವತ್ತೈದು ಎಪ್ಪತ್ತು ಲಕ್ಷ ಅಷ್ಟೇನು ಸಣ್ಣ ಹಣ ಅಲ್ಲ ಅಂತ ಮೂರು ಬಾರಿ ಆದಾಗ ಒಂದು ಇದಾಗುತ್ತೆ ಮತ್ತೆ ರೀಕ್ರಿಯೇಟ್ ಮಾಡ್ಲಿಕ್ಕೆ ಮತ್ತೆ ಒದ್ದಾಡಬೇಕು ಅಫ್ಕೋರ್ಸ್ ವಿಕ್ರಮ್ ಅವರು ಮತ್ತೆ ಮಾಡುವ ಮತ್ತೆ ಅದಕ್ಕೆ ಒಳ್ಳೆ ರೀತಿಯಲ್ಲಿ ಕತೆಗೇನು ಜಸ್ಟಿಸ್ಬೇಕು ಆತ್ರೆ ಯಾಕಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ನಾವು ನಾಲ್ಕು ಸಲ ಶೂಟ್ ಮಾಡಿದ್ವಿ ಇಂಥದ್ದೆಲ್ಲ ಸೊ ಅವರ ಪ್ರೊಡ್ಯೂಸ್ ಸಪೋರ್ಟಿಂದಾಗಿ ಇದನ್ನು ಒಂದು ನ್ಯಾಯಯುತವಾಗಿ ಮಾಡಿದ್ದೇನೆ ಆ ಹ ತೆರೆ ಮೇಲೆ ಬಂದು ನಿಮ್ಮಿಂದ ಎಲ್ಲ ಆಕ್ಸೆಪ್ಟ್ ಆದ ಮೇಲೆ ಇಲ್ಲ ಸುಧೀರ್ ಒಳ್ಳೆ ಕಥೆ ಮಾಡಿದ್ದಾನೆ ಒಳ್ಳೆ ಸಿನಿಮಾ ಮಾಡಿದ್ದಾನೆ ಅಂತ ನಿಮ್ಮ ವಾಯಿಂದ ಬಂದ್ರೆ ಆವಾಗ ಬಹುಶಃ ನಂಗೆ ಪೂರ್ತಿ ತೃಪ್ತಿ ಸಿಗೋ ಸಾಧ್ಯತೆ ಇದೆ ಇನ್ನು ಇನ್ನು ತೋರಿಸ್ಬೇಕು ಇನ್ನು ಯಾರಿಗೂ ಸಿನಿಮಾ ತೋರಿಸ ಅವರು ಅವರ ಕತೆ ಹೇಳಿದ ರೀತಿಯನ್ನು ತಗೊಂಡು ಮಾಡಿದ್ದೇನೆ ಅದರಿಂದ ಖಂಡಿತ ಅವರ ಅವರ ಸಪೋರ್ಟ್ ಎಲ್ಲ ಕಡೆದು ಇವತ್ತು ಬರಬೇಕಾಗಿತ್ತು ಬಟ್ ಮೊನ್ನೆ ಬೆಂಗಳೂರಿನವರು ಬಂದಿದ್ರು ಫಸ್ಟ್ ಲುಕ್ ಲಾಂಚ್ ಅವರ ಕಮ್ಯುನಿಟಿಯರ್ ಬಂದು ಸಂಗೀತ ವಾದ್ಯ ಮೇಳ ಎಲ್ಲ ಬಾರಿಸಿ ನಮ್ಗೆ ಸಪೋರ್ಟ್ ಮಾಡಿದ್ರು ಒಂದು ಹೇಳ್ಬಹುದು ಖರ್ಚು ಮಾಡಿದಷ್ಟು ದುಡ್ಡು ಹಾಡಲ್ಲಿ ಬಂತು ಇವತ್ತು ನೀವು ನಮ್ಮ ನಿರ್ಮಾಪಕರ ಮುಖದಲ್ಲಿ ಮೊನ್ನೆ ನೀವು ಫಸ್ಟ್ ಲುಕ್ ಎಲ್ಲ ಹೆಂಗಿದ್ರು ಇವತ್ತು ಹೆಂಗಿದ್ದಾರೆ ಸೊ ಎಲ್ಲ ಕೊರಗ ಜನಕ್ಕೆ ಕೃಪೆ ಹೌದು ನಮಗೊಂದು ಡೌಟ್ ಇತ್ತು ಝೀ ಮ್ಯೂಸಿಕ್ ನೋಡಿ ಬಹುಶಃ ಕನ್ನಡಕ್ಕೆ ಪ್ರಾವಶಃ ಒಂದು ಬಹುಶಃ ಹದಿನೈದು ವರ್ಷಗಳಿಂದ ಯಾವುದೇ ಮ್ಯೂಸಿಕ್ ರೈಟ್ಸ್ ತಗೊಂಡಿರಲಿಲ್ಲ ಆಮೇಲೆ ನಮಗೂ ಇತ್ತು ನಾವು ಪ್ರೊಡ್ಯೂಸರ್ ಮಾತಾಡ್ಕೊಂಡು ಇದರಲ್ಲಿ ದೊಡ್ಡ ಸ್ಟಾರ್ ಸ್ಟಾರ್ ಇಲ್ಲ ಈ ಫಿಲ್ಮಲ್ಲಿ ದೊಡ್ಡ ಬ್ಯಾನರ್ ಇಲ್ಲ ಅದು ದೊಡ್ಡ ಪ್ರೊಡ್ಯೂಸರ್ ಹೆಸರು ನಾನು ಇನ್ನೂ ಮಾಡಿಲ್ಲ ಅದು ದೊಡ್ಡ ಇಲ್ಲ ಹೆಸರಿ ವಾಲ್ಸದ ಸೊ ಇಂಥ ಟೈಮಲ್ಲಿ ನಮಗೆ ಬಿಸ್ನೆಸ್ ಮಾಡಲಿಕ್ಕೂ ಕೂಡ ಈ ಎಲಿಮೆಂಟ್ಸ್ ತುಂಬ ಹೆಲ್ಪ್ ಇದು ಅಂಥ ಕಷ್ಟ ಸನ್ನಿವೇಶಗಳಲ್ಲಿ ಆಫ್ಕೋರ್ಸ್ ನಾನು ಪ್ರತಿ ಬಾರಿ ಕೊರಗಜ್ಜನ ಮೊರೆ ಹೋಗ್ತಾ ಇದ್ದೆ ಇದು ಈ ಬೆಳವಣಿಗೆ ಒಂದು ಕಳೆದ ನಾಲ್ಕೈದು ದಿನದಲ್ಲಿ ಆಯಿತು ಝಿ ಮ್ಯೂಸಿಕ್ನವರಿಗೆ ಸಾಂಗ್ ಕರ್ ಕರೆಸಿದ್ರು ನೋಡಿದರು ಅಲ್ಲಿ ಕಾಲ್ ಮಾಡಿದರು ಎಸ್ ವಿ ಆರ್ ರೆಡಿ ಟು ಬೈ ರೈಟ್ ಆಲ್ ದಾಂಗ್ವೇಜಸ್ ಅಂತ ಮುಗಿತು ಪೋಸ್ಟ್ ಪೋರ್ಷನ್ ಕಂಪ್ಲೀಟ್ ಮುಗಿತು ಸೆಕೆಂಡಿಗೆ ಈಗ ಸೆನ್ಸರ್ ಆಗಬೇಕು ಪೋಷನ್ ಒಂದು ಎರಡು ವಾರದಲ್ಲಿ ಸೆನ್ಸರ್ ಆಗ ಆಗ್ಬೋದು ಸೆನ್ಸರ್ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಎಲ್ಲ ಭಾಷೆ ಈಗ ಝೀ ಬಂದಾಗ ಅವರು ಅವರ ಅವರ ಅವರೇ ಪ್ರಮೋಟ್ ಮಾಡ್ತಾರೆ ಅವರ ಭಾಷೆಗಳು ಭಾಷೆಗಳು ಆಗಿರ್ಬೋದು ಕನ್ನಡ ಆಗಿರ್ಬೋದು ತೆಲುಗು ಆಗಿರ್ಬೋದು ಅವರು ದೊಡ್ಡ ಮೊತ್ತದ ಪ್ರಮೋಷನ್ ಬಜೆಟ್ ಕೂಡ ಇದೆ ಅವರು ಹೇಳಿದ್ದಾರೆ ಅದು ಕ್ಲಾಸ್ ಇದೆ ಒ ಟಿ ಟಿ ಮತ್ತು ಸೆಟ್ ನಾವೇ ತೊಗೊಳ್ಬೇಕು ನೀವು ಬೇರೆಯವ್ರಿಗೆ ಹೋಗೋ ಮುಂಚೆ ನಮ್ಮನ್ನು ಅಪ್ರೋಚ್ ಮಾಡಿ ಅಂತ ಆ ಅವರ ಏನಿದೆ ಸ ಇದು ನಮ್ಮ ಬಿಸ್ನೆಸ್ ಇದ್ದಿದ್ದು ಅಲ್ಲಿ ಮೀಟ್ ಆದರೆ ಅವ್ರಿಗೆ ತಗೋಬೋದು ಇಲ್ಲ ನಮಗೆ ಇನ್ನೂ ಜಾಸ್ತಿ ಡಿಮ್ಯಾಂಡ್ ಇದ್ದರೆ ನೀವು ಮತ್ತೆ ಡಿಸೈಡ್ ಮಾಡಿ ಅಂತ ಅವರೇ ಅದರಲ್ಲಿ ಇದೆ ಅವರು ಹೇಳಿದ್ದಾರೆ ಸೊ ಬೇರೆ ಕಡೆ ಹೋಗೋ ಮುಂಚೆ ಅವ್ರ ಹತ್ರ ನಾವು ಡಿಸ್ಕಸ್ ಮಾಡಬೇಕಾಗಿತ್ತು ಬಟ್ ಓನ್ಲಿ ಓನ್ಲಿ ಇದು ಆಡಿಯೋಗೆ ಮಾತ್ರ ಸಂಬಂಧಪಟ್ಟದ್ದು ಸಿನಿಮಾ ಇನ್ನು ಅವರು ಖರೀದಿ ಮಾಡೋ ಬಗ್ಗೆ ನಾವು ಮಾತುಕತೆ ಮಾಡ್ಲಿಲ್ಲ